ನಮಸ್ಕಾರ. ಸುತ್ತ ಜಗತ್ತಿನ ಪ್ರಸ್ತುತ ವಿಚಾರಗಳ ಪ್ರಖರ ವಿಶ್ಲೇಷಣೆ, ಸಮಸ್ಯೆ, ಸಂಕಷ್ಟ, ಸುದ್ದಿ ಸದ್ದುಗಳಿಗೆ ನಮ್ಮ ಸಂವೇದನೆ, ವಿವಾದ, ಪ್ರಮಾದ, ವಾಗ್ವಾದಗಳ ಸಭ್ಯ ಸಂವಾದ. ಇದು ಪ್ರಚಲಿತ, ನಾನು ನಿಶ್ಚಿತ. muda ಹಗರಣ, ಈ muda ಹಗರಣ ಏನಿದೆ, ಸಿಎಂ ಸಿದ್ದರಾಮಯ್ಯ ಅವರನ್ನ ಬಿಟ್ಟು ಬಿಡದಂತೆ ಬೇತಾಳದಂತೆ ಕಾಡ್ತಾ ಇರುವಂತಹದ್ದು. muda ಪ್ರಕರಣದ ಅಂತರಾಳದಲ್ಲಿ ಏನಿದೆ, ಯಾಕೆಂತಂದ್ರೆ ಇಲ್ಲಿ ಪ್ರಭಾವಿ ವ್ಯಕ್ತಿಗಳು ಮತ್ತೆ ಅಧಿಕಾರಿಗಳ ಪಾತ್ರವಾದ್ರೂ ಏನು ಅನ್ನುವಂಥದ್ದು ಒಂದೊಂದೇ ಅಂಶಗಳನ್ನ ಉಲ್ಲೇಖ ಮಾಡ್ತಾ ಹೋಗುವಂತಹದ್ದು. snehamayi krishna ಅವರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಒಬ್ಬ ಸಾಮಾಜಿಕ ಹೋರಾಟಗಾರ, ಸಾಮಾಜಿಕವಾದಂತಹ ನಿಟ್ಟಿನಲ್ಲಿ ಸಾಮಾನ್ಯ ಮನುಷ್ಯರು ಕೂಡ ಇಂಥವರ ವಿರುದ್ಧ ಹೋರಾಟವನ್ನ ಮಾಡಬಲ್ಲರು ಅನ್ನುವಂಥದ್ದನ್ನ ತೋರ್ಸ್ಕೊಟ್ಟಿದ್ದು snehamayi krishna ಅವರು. ಈಗಾಗಲೇ ಮತ್ತೊಂದು ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪವನ್ನ ಮಾಡ್ತಾ ಇದ್ದಾರೆ snehamayi krishna ಅವರು. ಅದರ ವಿಜುವಲ್ಸ್ ಏನು ಅಧಿಕಾರಿಗಳು ಜೊತೆಗೆ ಆ ಸ್ಥಳವನ್ನ ಪರಿಶೀಲನೆಯನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ ಒಂದ್ ಕಡೆ ಗಮನಿಸ್ತಾ ಇದ್ರೆ, ಮತ್ತೊಮ್ಮೆ ಆರೋಪವನ್ನ ಮಾಡಿರುವಂತಹದ್ರ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ snehamayi krishna ಅವರು. ಅದನ್ನ ಕೂಡ ನನ್ನ ವಿಂಡೋದಲ್ಲಿ, ಲೆಫ್ಟ್ ವಿಂಡೋದಲ್ಲಿ, ಮೂರನೇ ವಿಂಡೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಕೆಸರೆ ಗ್ರಾಮದ ಸತ್ಯದ ಕೆಸರು ಯಾರಿಗೆ ಇಲ್ಲಿ ಅಂಟ್ಕೊಳ್ಳುತ್ತೆ ಅನ್ನುವಂಥದ್ದು, ಯಾವ ಅನುಪಾತದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಸೈಟ್ಗಳು ಹಂಚಿಕೆ ಆಗಿದೆ ಅನ್ನುವಂಥದ್ದು ಕೂಡ. ಸಿಎಂ ಸಿದ್ದರಾಮಯ್ಯ ಕುಟುಂಬದ ವಿರುದ್ಧ ಮತ್ತೊಂದು ಭೂ ಹಗರಣದ ಆರೋಪ ಕೇಳಿ ಬರ್ತಾ ಇದೆ. ಲೋಕಾಯುಕ್ತಕ್ಕೆ snehamayi krishna ಅವರು ದೂರನ್ನ ಸಲ್ಲಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಕುಟುಂಬದ ವಿರುದ್ಧ ಮತ್ತೊಂದು ಏನ್ ಆರೋಪ ಕೇಳಿ ಬರ್ತಾ ಇದೆ ಅಲ್ವಾ, ಇದು ಕೆಸರೆ ಆಲನಹಳ್ಳಿ ಆಗಿ ಇದೀಗ ದಟ್ಟಗಹಳ್ಳಿ ಬಡಾವಣೆಯಲ್ಲಿ ಅಕ್ರಮ ನಿವೇಶನವನ್ನ ಪಡೆದು ಬೇರೆಯವರಿಗೆ ಇಲ್ಲಿ ಮಾರಾಟವನ್ನ ಮಾಡಿದಂತಹ ಆರೋಪ ಈಗ ಸದ್ಯ ವ್ಯಕ್ತವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಹೋರಾಟಗಾರ snehamayi krishna ಅವರು ಲೋಕಾಯುಕ್ತಕ್ಕೆ ಮತ್ತೊಂದು ದೂರನ್ನ ಸಹ ನೀಡಿದ್ದಾರೆ. ಮನವಿ ಸಲ್ಲಿಕೆಯ ಬಳಿಕ ಮಾಧ್ಯಮಗಳೊಟ್ಟಿಗೂ ಕೂಡ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ರು. muda ಏನಿದೆ ಫಿಫ್ಟಿ ಫಿಫ್ಟಿ ಅನುಪಾತದ ಅಡಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತದಲ್ಲಿ ನಾನು ಪ್ರಕರಣವನ್ನ ದಾಖಲು ಮಾಡಿದ್ದೀನಿ.
ಎಲ್ಲ ಫಿಫ್ಟಿ ಫಿಫ್ಟಿ ಅನುಪಾತದ ಸೈಟ್ಗಳ ಬಗ್ಗೆ ತನಿಖೆಯನ್ನ ಮಾಡುವಂತೆಯೂ ಕೂಡ ಪತ್ರ ಕೊಟ್ಟಿದ್ದೀನಿ. ಆದ್ರೆ ಲೋಕಾಯುಕ್ತದವರು ಕೇವಲ ಸಿದ್ದರಾಮಯ್ಯ ಕುಟುಂಬದ ಹದಿನಾಲ್ಕು ಸೈಟ್ಗಳ ಬಗ್ಗೆ ಮಾತ್ರ ತನಿಖೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇತರ ಆರೋಪಿಗಳು ತಪ್ಪಿಸ್ಕೊಳ್ಳೋದಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಈಗ ಸದ್ಯ snehamayi krishna ಅವರು ಮಾಡ್ತಾ ಇದ್ದಾರೆ. ದಟ್ಟಗಹಳ್ಳಿ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಇಪ್ಪತ್ನಾಲ್ಕು ಲಕ್ಷಕ್ಕೆ ಒಂದು ಸೈಟ್ ಅನ್ನ ಖರೀದಿ ಮಾಡಿ ಒಂದು ಕೋಟಿಗೆ ಮಾರಾಟವನ್ನ ಮಾಡಿದ್ರು. ಜೊತೆಗೆ ಸತ್ಯನಾರಾಯಣ್ ಎಂಬುವಂಥವರಿಂದ ಎರಡ್ ಸಾವಿರದ ಎಂಟರಲ್ಲಿ ಖರೀದಿಯನ್ನ ಮಾಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾರಾಟವನ್ನ ಮಾಡಿದ್ದಾರೆ. ಆರು ವರ್ಷಗಳಲ್ಲಿ ಎಪ್ಪತ್ತೈದು ಲಕ್ಷ ಲಾಭವನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಐವತ್ತು ಬೈ ಫಿಫ್ಟಿ ಬೈ ಏಯ್ಟಿ ವಿಸ್ತೀರ್ಣದ ಸೈಟ್ ಅದಾಗಿದೆ. ಜೊತೆಗೆ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳದಂತಹ ಸಿಎಂ ಪತ್ನಿ ಪಾರ್ವತಿ ಅವರು ನೋಂದಣಿ ಅಧಿಕಾರಿಗಳು ತಾವಿದ್ದಂತಹ ಕಡೆಗೆ ಕರೆಸ್ಕೊಂಡು ಮಾರಾಟ ಮಾಡಿದ್ದಾರೆ ಅನ್ನುವಂಥದ್ದು. ಹೀಗಾಗಿ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ ಅಂತ ಸಹ ಹೇಳಿದ್ರು. muda case ಇದುವರೆಗೂ ಸಿಬಿಐ ಕೊಟ್ಟಿಲ್ಲ. ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಒಂದ್ ಕಡೆ ಬಿಗ್ ರಿಲೀಫ್ ಸಿಕ್ಕಿದೆ. snehamayi krishna ಅವರ ಅರ್ಜಿ ತಿರಸ್ಕಾರ ಆಗಿತ್ತು ಕರ್ನಾಟಕ ಹೈಕೋರ್ಟ್ನಲ್ಲಿ. ಇದೇ ರೀತಿ ಮುಡಾದ ಮಾಜಿ ಆಯುಕ್ತ ನಟೇಶ್ ಅವರು ಸೈಯದ್ ಅಲಿ ಅವರಿಗೆ ಕಾನೂನು ಬಾಹಿರವಾಗಿ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಸಹ ತಿಳಿಸಲಾಗಿದೆ. ಆ, ಜೊತೆಗೆ ಆ, ನಟೇಶ್ ಹೆಂಡತಿಯ ಸೋದರ ಮಾವ ರಾಜಶೇಖರ್ ಅವರ ಪತ್ನಿ ತಾರಾ ಅವರಿಗೆ ಒಂದು ಸೈಟ್ ಮಂಜೂರು ಮಾಡಿದ್ದಾರೆ. ಎಲ್ಲವನ್ನ ಕೂಡ ತನಿಖೆ ಮಾಡಿ ಲೋಕಾಯುಕ್ತಕ್ಕೆ ಮತ್ತಷ್ಟು ದಾಖಲಾತಿಗಳೊಟ್ಟಿಗೆ ಮನವಿ ಪತ್ರವನ್ನ ಕೊಟ್ಟಿದ್ದಾರೆ snehamayi krishna ಅವರು. snehamayi krishna ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಕೂಡ ಮಾಡಿದ್ದಾರೆ. ಆ ಮುಂದಿನ ಹೋರಾಟದ ನಡೆ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ, ಯಾಕಂದ್ರೆ ಆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತೀನಿ ಅಂತ ಹೇಳಿದ್ರು, ಆದ್ರೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಲ್ಲ ಅಂತ ಕೂಡ ಹೇಳಿರುವಂತಹದ್ದು. ಸಿದ್ದರಾಮಯ್ಯ ಕುಟುಂಬದ ವಿರುದ್ಧ ಈಗ ಮತ್ತೊಂದು ಭೂ ಹಗರಣದ ಆರೋಪ ಕೂಡ ಕೇಳಿ ಬರ್ತಾ ಇದೆ. snehamayi krishna ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಬನ್ನಿ ಒಮ್ಮೆ ಅದನ್ನ ನೋಡೋಣ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಸಾಮಾಜಿಕ ಹೋರಾಟಗಾರರಾಗಿರುವಂತಹ snehamayi krishna ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈಗಾಗಲೇ ಮತ್ತೊಂದು ಹೋರಾಟವನ್ನ ಮಾಡೋದಕ್ಕೆ ಆರಂಭ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳಿದ್ರಿ, ಆದ್ರೆ ಈಗ ಹೋಗ್ತಾ ಇಲ್ಲ. ಯಾಕೆ ಏನು ಅನ್ನುವಂತಹ ಕಾರಣದಿಂದ ಮೊದಲನೇದಾಗಿ ಆರಂಭ ಮಾಡೋದಾದ್ರೆ ಸರ್?
ಮೇಡಮ್. ಈಗ ಮಾನ್ಯ ಉಚ್ಚ ನ್ಯಾಯಾಲಯ ಈ ಹಂತದಲ್ಲಿ ಬೇಡ ಅಂತ ಹೇಳಿದೆ ಅಷ್ಟೇ ಹೊರತು ಸಿ ಬಿ I ಕೊಡೋದಲ್ಲ ಅಂತ ಹೇಳಿಲ್ಲ.
ಹಾ ಹಾ ಹ್ಮ್ ಹ್ಮ್
ಹಾಗಾಗಿ ಈಗಾಗಲೇ ನಾಲ್ಕು ತಿಂಗಳು ತಡ ಆಗಿದೆ ಈಗ ಸುಪ್ರೀಂ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿ. ಸೊ ಮತ್ತಷ್ಟು ವಿಳಂಬ ಮಾಡೋದು ಬೇಡ. ಸೊ ಲೋಕಾಯುಕ್ತ ಆದ್ರೂ ಏನು ಅರ್ಜಿ ಸಲ್ಲಿಸ ನೋಡೋಣ, ಆ ನಂತರ ಮುಂದಿನ ಕಾನೂನು ಹೋರಾಟ ಮಾಡೋಣ ಅಂತೇಳಿ ಸೊ ಸದ್ಯಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಡ ಅಂತೇಳಿ ತೀರ್ಮಾನ ಮಾಡಿರೋದು.
ಓಕೆ, ಒಟ್ನಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಕುಟುಂಬದವರ ವಿರುದ್ಧ ಮತ್ತೊಂದು ಭೂ ಹಗರಣದ ಆರೋಪ. ಏನಿದು ಆರೋಪ ಅಂತ ನೋಡೋದಾದ್ರೆ ಸರ್, ಲೋಕಾಯುಕ್ತಕ್ಕೆ ಈಗಾಗಲೇ ದೂರ್ ಸಹ ಕೊಟ್ಟಿದ್ದೀರಾ, ಆ ದೂರ್ನಲ್ಲಿ ಏನಿದೆ, ಯಾವುದು ಅನ್ನುವಂಥದ್ದನ್ನ ನೋಡೋದಾದ್ರೆ ಸರ್?
ನಾನು ಪ್ರಾರಂಭದಲ್ಲಿ ಕೆಸರೆ ಗ್ರಾಮ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕಕ್ಕೆ ಸಂಬಂಧಪಟ್ಟ ಹಾಗೆ ದೂರು ದಾಖಲು ಮಾಡಿದೆ. ಸೊ ಆ ನಂತರ ಇವರು ಈ ತರ ಕುಟುಂಬ ಹಲವಾರು ರೀತಿಯ ಜಮೀನು ಸಂಬಂಧಪಟ್ಟ ಅಕ್ರಮ ವ್ಯವಹಾರ ಮಾಡಿರೋದು, ಅಧಿಕಾರ ದುರ್ಬಳಕೆ ಮಾಡಿಕೊಟ್ರು ಸಂಬಂಧಪಟ್ಟ ದಾಖಲಾತಿಗಳು ಲಭ್ಯ ಆಗಿರೋದ್ರಿಂದ ಅವೆಲ್ಲವನ್ನು ಆಧರಿಸಿ ನಾನು ಲೋಕಾಯುಕ್ತಕ್ಕೆ ಮತ್ತೊಂದು ಮನವಿ ಪತ್ರ ಕೊಟ್ಟಿದ್ದೀನಿ. ಸೊ ಇದು ಪ್ರತ್ಯೇಕ ದೂರ ಅಲ್ಲ, ಈಗ ಏನ್ ದೂರ ದಾಖಲಾಗಿದೆ, ಸೊ ಅದಕ್ಕೇನೆ ಈ ಇವನು ಕೂಡ ಈ ಅಂಶವನ್ನು ಕೂಡ ಅಳವಡಿಸ್ಕೊಂಡು ಆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ಮನವಿ ಮಾಡ್ಕೊಂಡಿದ್ದೀನಿ.
ಈಗ ಕೊಟ್ಟಿರುವಂತಹ ದೂರ ಏನಿದೆ ಅಲ್ವಾ ಸರ್, ಅದರ ಮಹತ್ವ ಏನು, ಇದರ ಮುಂದಿನ ಪರಿಣಾಮ ಏನಾಗುತ್ತೆ ಅಂತ ಏನಾದ್ರೂ ಕೆಲವೊಂದಿಷ್ಟು ಹೇಳೋದಾದ್ರೆ ಸರ್?
ಮೇಡಮ್, ಅದೇ ನಾನು ಏನು ಆರೋಪ ಮಾಡಿ ಅದಕ್ಕೆ ಪೂರಕವಾಗಿ ಬಲವಾದ ಸಾಕ್ಷ್ಯಗಳು ಲಭ್ಯ ಆಗಿದೆ. ಸೊ ಈಗ ನಾವು ನೋಡಿದಾಗ ಮಾಧ್ಯಮದ ಮೂಲಕ ತಿಳಿದು ಬಂದಿದ್ದೇನೆಂದ್ರೆ, ಸೊ ಲೋಕಾಯುಕ್ತರು ಇವರೇನು ಸಿದ್ದರಾಮಯ್ಯ ಅಥವಾ ಅವ್ರ ಕುಟುಂಬದವರು ಯಾವುದೇ ಅಪರಾಧ ಕೃತ್ಯ ಮಾಡಿಲ್ಲ, ಸೊ ಅಧಿಕಾರಿಗಳು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ವರದಿ ತಯಾರು ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಆದ್ರೆ ಇಷ್ಟೊಂದು ಸಾಕ್ಷ್ಯಗಳಿದ್ದಾಗ ಯಾವ ರೀತಿ ಕೊಡ್ತಾನೆ ಅನ್ನೋದು ಇಲ್ಲಿ ಯಕ್ಷ ಪ್ರಶ್ನೆ ಆಗಿದೆ. ಹಾಗಾಗಿ ಈ ದಾಖಲಾತಿ ಒಂದು ಮಹತ್ವ ಪಡ್ಕೊಳ್ಳುತ್ತೆ. ಈಗ ಏನೋ ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿ ಒಂದು ಕೃತ್ಯ ಮಾಡಿದ್ರೆ ಅಂತ ಹೇಳಿದ್ರೆ ಕೆಲವು ಸ್ವಲ್ಪ ಇದಾಗ್ಬೋದು. ಆದ್ರೆ ಇಲ್ಲಿ ಹಲವಾರು ವರ್ಷಗಳಿಂದ ಇದೇ ರೀತಿಯ ಕೃತ್ಯಗಳು ಮಾಡ್ಕೊಂಡ್ ಬಂದಿದೆ ಅಂತ ಹೇಳಿದ್ರೆ ಆ ಬಲವಾದ ಸಾಕ್ಷಿ ಸಿಕ್ತಾಗ. ಈಗ ಹಲವಾರು ವರ್ಷಗಳಿಂದ ಹಲವಾರು ಜಮೀನು ವಿಚಾರದಲ್ಲಿ ಇವರು ಇದೇ ರೀತಿ ಅಪರಾಧ ಕೃತ್ಯ ಮಾಡಿರೋದ್ರಿಂದ ಇವರು ಯಾವುದೇ ರೀತಿ ಅಪರಾಧ ಕೃತ್ಯ ಮಾಡಿದ್ರು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಕೊಟ್ಟಿರೋಂತಕ್ಕಂಥ ಪ್ರತಿಯೊಂದು ದಾಖಲೆಗಳಿಗೆ ಮತ್ತೆ ಮಾಹಿತಿಗಳಿಗೆ ತನಿಖಾಧಿಕಾರಿ ಉತ್ತರ ಕೊಡಬೇಕಾಗತ್ತೆ. ಈ ಈ ನಾನು ಏನ್ ದಾಖಲೆ ಕೊಟ್ಟಿದ್ದೆ ಅದಕ್ಕೆ ಸಂಬಂಧಪಟ್ಟಾಗೆ ಏನ್ ತನಿಖೆ ಮಾಡಿದ್ರು, ಆ ತನಿಖೆಯಿಂದ ಕಂಡುಬಂದ ಅಂಶಗಳೇನು, ಆ ಅಂಶಗಳಿಂದ ಆರೋಪ ಯಾಕೆ ಸಾಬೀತಾಗ್ಲಿಲ್ಲ ಅಥವಾ ಯಾಕೆ ಸಾಬೀತಾಗಿದೆ, ಇದೆಲ್ಲಾನು ಕೂಡ ಉತ್ತರ ಸ್ಪಷ್ಟ ಕೊಡ್ಬೇಕಾಗತ್ತೆ. ಅವರು ಉತ್ತರ ಕೊಡದ ಸಂದರ್ಭದಲ್ಲಿ ಅದನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಆರೋಪಿ ಸರಿಯಾದ ರೀತಿ ತನಿಖೆ ನಡೆಸಿಲ್ಲ, ಏಕಪಕ್ಷ ನಡ್ಕೊಂಡಿದ್ರೆ ಆರೋಪಗಳ ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ರೆ ಅಂತೇಳಿ ಕೋರ್ಟ್ ಗಮನಕ್ಕೆ ತಂದು ನಾನ್ ಮಾಡೋ ಆರೋಪನ ಸಾಬೀತುಪಡಿಸುವಂತ ಎಲ್ಲ ಅವಕಾಶಗಳು ನನಗಿದೆ.
ಓಕೆ, ಈಗ ಕೊಟ್ಟಿದ್ರಲ್ವ ಸರ್ ದೂರು, ಅದು ಎಷ್ಟು ಪ್ರಸ್ತುತ ಅಂತ ಹೇಳ್ತೀರಾ ನೀವು?
ಮೇಡಮ್, ಇಲ್ಲಿ ನನಗೆ ಬಹಳ ಆಶ್ಚರ್ಯವಾಗಿ ಕಾಡುವಂಥದ್ದು ಏನಂದ್ರೆ, ಈ ಸರ್ಕಾರಿ ಅಧಿಕಾರಿಗಳು ಲಕ್ಷಾಂತರ ರೂಪಾಯಿ ಸಂಬಳ ಸೌಲಭ್ಯನ ಪಡ್ಕೊಂಡು ಅಧಿಕಾರಿಗಳಿದ್ದಾರೆ.
ಅವ್ರ ಕರ್ತವ್ಯ ಏನು ಅಂತಂದ್ರೆ ಸರ್ಕಾರದ ಆಸ್ತಿಗಳನ್ನ ಕಾಪಾಡುವಂಥದ್ದು, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂಥದ್ದು. ಆದ್ರೆ ಇಲ್ಲಿ ಇಷ್ಟೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಸಾವಿರಾರು ಕೋಟಿ ಬೆಲೆ ಬಾಳುವಂತ ಸಾವಿರಾರು ನಿವೇಶನಗಳನ್ನ, ಅಂದ್ರೆ ಸರ್ಕಾರ ಸೇರಿದ ನಿವೇಶನಗಳನ್ನ ಪರರ ಪಾಲಾಗಿದೆ. ಇದು ಇಷ್ಟೊಂದು ಅತ್ಯಂತ ಗಂಭೀರವಾದ ವಿಚಾರ ಆಗಿದ್ರು ಕೂಡ ಮತ್ತೆ ಅದಕ್ಕೆ ಪೂರಕವಾಗಿ ಸ್ಪಷ್ಟ ದಾಖಲಾತಿಗಳು ಲಭ್ಯ ಆದ್ರೂ ಕೂಡ ತಮಗೇನು ಸಂಬಂಧನೇ ಇಲ್ಲ, ಅದು ನಮ್ಮ ಕರ್ತವ್ಯನಲ್ಲ ಆ ರೀತಿ ನಡ್ಕೊಳ್ತಾ ಇದಾರೆ. ಇಲ್ಲಿ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಒಬ್ಬ ಮುಖ್ಯಮಂತ್ರಿ ಮತ್ತೆ ಇತರ ಪ್ರಭಾವಿ ರಾಜಕಾರಣ ಎದುರಾಕೊಂಡು ಸರ್ಕಾರದ ಆಸ್ತಿನ ಉಳಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಆ ಕನಿಷ್ಠ ಪಕ್ಷ ಇದಕ್ಕೆ ಪೂರಕವಾಗಿ ಬೆಂಬಲ ಕೊಡಬೇಕು ಅನ್ನೋ ಸಾಮಾನ್ಯ ಜ್ಞಾನ ಕೂಡ ಸರ್ಕಾರಿ ಅಧಿಕಾರಿಗಳಿಲ್ಲ. I A S ಅಧಿಕಾರಿ ಆಗಲಿ ಅಥವಾ I P S ಅಧಿಕಾರಿ ಆಗಲಿ ತಾವು ಈ ದೇಶದ ನಾಗರಿಕರೇ ಅಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದಾರೆ, ತಮ್ಮ ಜವಾಬ್ದಾರಿಯನ್ನ ಮರ್ತಿದ್ದಾರೆ, ಕರ್ತವ್ಯ ಪ್ರಜ್ಞೆ ಅಂತೂ ಇಲ್ವೇ ಅಲ್ಲ ಅನ್ನೋ ರೀತಿಲಿ ಆ ಬಹಳ ಇದಾಗಿ ನಡ್ಕೊಳ್ತಾ ಇದಾರೆ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ದೂರೆಲ್ಲ ಕೊಡ್ತಾ ಇದೀನಿ. ಈಗ ಅವರು ಅದ್ರ ಬಗ್ಗೆ ಕ್ರಮ ತಗೊಳ್ಳಂದ್ರೆ ಕೇಂದ್ರ ಜಾಗೃತಿ ಆಯೋಗ ಕೂಡ ಈ ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ದೂರು ಕೊಡಬೇಕು ಕೂಡ ನಿರ್ಧಾರ ಮಾಡಿದ್ದೀನಿ.
ಸರ್, ಈಗ ಕೊಟ್ಟಿರುವಂತಹ ದೂರು ಎಷ್ಟು ಪರಿಣಾಮಕಾರಿ ಅಂತ ನಿಮ್ಗೆ ಅನ್ಸುತ್ತೆ ನಿಮ್ಮ ಪ್ರಕಾರ?
ತುಂಬಾ ಪರಿಣಾಮಕಾರಿ ಬರುತ್ತೆ ನಮಗೆ. ಯಾಕಂದ್ರೆ ನಾನು ಅರ್ಜಿ ಜೊತೆ ಏನ್ ದಾಖಲಾತಿ ಕೊಟ್ಟಿದ್ದೀನಿ, ಆ ಎರಡು ದಾಖಲಾತಿಗಳನ್ನು ಗಮನಿಸಿ ಸಾಕು ಇಲ್ಲಿ ಎಷ್ಟರ ಮಟ್ಟಿಗೆ ನಡ್ಕ I A S I P S ಅಂತ ಹಿರಿಯ ಅಧಿಕಾರಿಗಳಿಗೆ ಒಂದು ಸಾಮಾನ್ಯ ಜ್ಞಾನ ಇಲ್ವೇನೋ ಅನ್ನೋ ಪ್ರಶ್ನೆ ಇಲ್ಲಿ ಕಾಡುತ್ತೆ. ಆ ದಾಖಲಾತಿ ನೋಡಿದಾಗ ಏನು ಶ್ರೀಮತಿ ಪಾರ್ವತಿ ಅವರಿಗೆ ನಿವೇಶನ ಮಂಜೂರಾತಿ ಮಾಡಿ ಆದೇಶ ಮಾಡಿದ್ರೆ, ಆ ಆದೇಶದಲ್ಲಿ ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಹದಿನೈದರಂದು ಸರ್ಕಾರದಿಂದ ಹೊರಡಿಸಿರತಕ್ಕಂಥ ಅಧಿಸೂಚನೆ ಉಲ್ಲೇಖ ಮಾಡಿ ಆ ಅಧಿಸೂಚನೆ ಅನ್ವಯ ನಿವೇಶನ ಮಂಜೂರಾತಿ ಮಾಡಿದೆ ಅಂತ ಹೇಳ್ತಾರೆ. ಆದ್ರೆ ಆ ಅಧಿಸೂಚನೆ ನೋಡಿದಾಗ ಅಲ್ಲೆಲ್ಲೂ ಕೂಡ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂತ ಉಲ್ಲೇಖನೇ ಇಲ್ಲ. ನನ್ನಂತ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ, ಒಬ್ಬ I A S ಅಧಿಕಾರಿ I P S ಅಧಿಕಾರಿ ಗೊತ್ತಾಗಲ್ಲ ಅಂತಂದ್ರೆ ಆ ಇಲ್ಲಿ ಗಮನಿಸಬೇಕಾಗತ್ತೆ ಅಧಿಕಾರಿಗಳ ಬೌದ್ಧಿಕ ಮಟ್ಟ ಎಷ್ಟರ ಮಟ್ಟಿಗಿದೆ ಅಂದ್ರೆ ಭ್ರಷ್ಟಾಚಾರ ಮತ್ತೆ ಅಕ್ರಮದ ಒಳಗಾದ ಸಂದರ್ಭದಲ್ಲಿ ಅವರ ಬೌದ್ಧಿಕ ಮಟ್ಟ ಎಷ್ಟು ಕೆಳಮಟ್ಟಕ್ಕೆ ಹೋಗುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟ ಕಂಡು ಬರುತ್ತೆ. ಇದು ಅತ್ಯಂತ ಗಂಭೀರವಾದ ವಿಚಾರ. ಇವೆಲ್ಲವನ್ನು ಕೂಡ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರೋದಕ್ಕೆ ಆ ಇದು ಸೂಕ್ತ ದಾಖಲೆಗಳಾಗ್ತವೆ.
ಜೊತೆಗೆ ಸರ್, ಈಗಾಗಲೇ ನಿಮ್ಮ ಹೋರಾಟ ಸಾಕಷ್ಟು ವರ್ಷಗಳಿಂದ ಈಗ ಮಾಡ್ಕೊಂಡು ಬಂದಿದ್ದೀರಾ, ಅದಕ್ಕೆ ಜನ ಬೆಂಬಲ ಅನ್ನುವಂಥದ್ದು ತುಂಬಾನೇ ಅತ್ಯಗತ್ಯ ಆಗುತ್ತೆ. ಹಾಗಾಗಿ ಜನ ಬೆಂಬಲ ಅನ್ನುವಂಥದ್ದು ನಿಮ್ಗೆ ಎಷ್ಟು ಅಗತ್ಯ? ನಿಮ್ಗೆ ದೊಡ್ಡ ಪ್ರಮಾಣದ ಜನ ಬೆಂಬಲ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಎಲ್ಲ ಒಂದ್ ಕಡೆ ಕಾಣಿಸ್ತಾ ಇಲ್ಲ ಸರ್. ಇದು ನಿಮ್ಗೆ ಹಿನ್ನಡೆ ಅಂತ ಅನ್ನಿಸ್ತಾ ಇದೆಯಾ ಸರ್ ಎಲ್ಲ ಒಂದ್ ಕಡೆ ಇದು?
ನೋಡಿ, ಖಂಡಿತವಾಗ್ಲೂ ಮೇಡಮ್, ನನ್ನ ಹೋರಾಟಕ್ಕೆ ಬೇಕಾದಂತಹ ಬೆಂಬಲ ರಾಜ್ಯದ ಜನತೆಯಿಂದ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಿಗ್ತಾ ಇದೆ. ಅದನ್ನು ತೋರ್ಪಡಿಸ್ಕೊಳ್ತಾ ಇದು ಬಹಿರಂಗವಾಗಿಲ್ಲ ಅನ್ನೋ ಕಾರಣಕ್ಕೆ ಸೊ ನಮ್ಗೆ ಯಾವುದೇ ಬೆಂಬಲ ಇಲ್ಲ ಅನ್ನೋದು ಹೇಳಕ್ಕಾಗಲ್ಲ. ಸೊ ರಾಜ್ಯ ಜನತರ ಜನತೆಯ ಪರೋಕ್ಷ ಪ್ರತ್ಯಕ್ಷ ಬೆಂಬಲ ಇರೋದ್ರಿಂದನೇ ನನ್ನ ಹೋರಾಟ ಇದುವರೆಗೂ ನಡ್ಸ್ಕೊಂಡ್ ಬರೋದು ಸಾಧ್ಯ ಆಗಿದೆ. ಸೊ ಮುಂದಕ್ಕೂ ಕೂಡ ನಡ್ಸ್ಕೊಂಡು ಹೋಗೋದಕ್ಕೆ ನಂಗೆ ಬೆಂಬಲ ಸಿಕ್ಕಂತಾಗಿದೆ.
ಓಕೆ
ಹಾಗಾಗಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ರಾಜ್ಯ ಜನತೆ ನನ್ನ ಹಿಂದೆ ಬೆಂಬಲವಾಗಿ ನಿಂತಿದ್ದಾರೆ. ನನ್ನ ಹೋರಾಟಕ್ಕೆ ಬೇಕಾದಂತ ಎಲ್ಲಾ ರೀತಿಯ ಸಹಕಾರ ಸಹಕಾರ ಸಹಕಾರಗಳನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೀಡ್ತಾ ಇದ್ದಾರೆ.
ಓಕೆ, ಒಟ್ನಲ್ಲಿ ಸರ್, ಇನ್ನು ರಾಜಕೀಯ ಬೆಂಬಲ ಅನ್ನುವಂಥದ್ದು ನಿಮ್ಗೆ ಯಾವ ರೀತಿ ಇದೆ? ಯಾಕಂದ್ರೆ ಈಗಾಗಲೇ ಬಿಜೆಪಿ ಕೂಡ muda ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ bengaluru ಟು ಮೈಸೂರು ಪಾದಯಾತ್ರೆಯನ್ನ ಮಾಡ್ತು. ಇದು ನಿಮ್ಗೆ ಯಾವ ರೀತಿ ಬೆಂಬಲವನ್ನ ಕೊಡ್ತಾ ಇದೆ? ನಿಮ್ಗೆ ಇದು ಎಷ್ಟು ಅಗತ್ಯ ಇದೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಮೇಡಮ್, ರಾಜಕೀಯ ಬೆಂಬಲದ ಬಗ್ಗೆ ನಾನು ಮಾತಾಡಕ್ಕೆ ಬರಲ್ಲ. ಯಾಕಂದ್ರೆ ರಾಜಕಾರಣಿಗಳು ಅವರ ಒಂದು ಅನುಕೂಲ ತಕ್ಕಂಗೆ ರಾಜಕೀಯವಾಗಿ ನಡ್ಕೊಳ್ತಾರೆ. ಸೊ ಅದನ್ನ ನನ್ನ ಹೋರಾಟ ಬೆಂಬಲ ರೀತಿ ನಾನು ಬಿಂಬಿಸ್ಕೊಳ್ಳೋ ಪ್ರಯತ್ನ ಪಡೋದಿಲ್ಲ. ಯಾಕಂದ್ರೆ ರಾಜಕಾರಣಿಗಳು ಯಾವುದೇ ಪಕ್ಷದವರಾಗಿರ್ಲಿ, ಅವರು ಒಂದಲ್ಲ ಒಂದು ರೀತಿ ಭ್ರಷ್ಟಾಚಾರ ಅಕ್ರಮಗಳಲ್ಲಿ ಭಾಗಿಯಾರೋದು ನಾವು ಕಾಣ್ತಾ ಇದೀವಿ. ಹಾಗಾಗಿ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಜೊತೆ ಅಥವಾ ಪಕ್ಷ ಜೊತೆ ಗುರುತಿಸ್ಕೊಂಡ್ರೆ ಅಥವಾ ಅವರ ಬೆಂಬಲವನ್ನ ನಾನು ಪಡ್ಕೊಂಡ್ರೆ ನಾಳೆ ದಿವಸ ಅವರು ತಪ್ಪು ಮಾಡಿದಾಗ ಅಥವಾ ಭ್ರಷ್ಟಾಚಾರ ಮಾಡಿದಾಗ ಅವ್ರನ್ನ ಪ್ರಶ್ನಿಸುವಂತ ನಿಟ್ಟಿನಲ್ಲಿ ಹೋರಾಟ ಮಾಡಕ್ಕೆ ಸಾಧ್ಯ ಆಗಲ್ಲ.
ಹಾ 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 ಅದ್ರ ಜೊತೆಗೆ ಸರ್, ಈಗಾಗಲೇ ಹಳೆ ದೂರು ತಾರ್ಕಿಕ ಅಂತ್ಯಕ್ಕೆ ಇನ್ನೂ ಸಹ ಬಂದಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಹೊಸ ದೂರನ್ನ ಕೊಟ್ಟು ಖ್ಯಾತಿ ತೆಗಿತಾ ಇದ್ದಾರೆ ಅನ್ನುವಂತಹ ಅಭಿಪ್ರಾಯಗಳು ಸಹ ಕೇಳಿ ಬರ್ತಾ ಇದೆ ಸರ್. ಇದಕ್ಕೆ ಏನ್ ಹೇಳ್ತೀರಾ ನೀವು?
ನಾನು ನಾನು ಹೊಸ ದೂರ ಏನು ಕೊಡ್ತಾ ನಾನು ಹಳೆ ದೂರಕ್ಕೆ ಪೂರಕವಾಗಿ ಮನವಿ ಪತ್ರವನ್ನು ಕೊಡ್ತಾ ಇದ್ದೀನಿ, ಹಳೆ ದೂರಿಗೆ ಪೂರಕವಾಗಿ ಸಾಕ್ಷ್ಯಗಳನ್ನು ಕೊಡ್ತಾ ಇದ್ದೀನಿ. ಸೊ ನಾನು ಯಾವ್ದೋ ಹೊಸ ದೂರವನ್ನು ದಾಖಲೆ ಮಾಡ್ತಾ ಇಲ್ಲ. ಇಲ್ಲಿ ಅದೇ ಜನ ತಪ್ಪ ಅಭಿಪ್ರಾಯ ಪಡ್ಕೊಳ್ತಾರೆ, ನಾವು ಹೊಸ ದೂರು ಕೊಡ್ತಾ ಅಂತೇಳಿ. ಅಲ್ಲ, ದೂರು ಬೇರೆ, ಮನವಿ ಪತ್ರ ಬೇರೆ. ಏನು ಈಗಾಗಲೇ ಲೋಕಾಯುಕ್ತ ದಾಖಲೆ ಮಾಡಿದೀನಿ ಹನ್ನೊಂದು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ. ಆ ಒಂದು ದೂರಿಗೆ ಸಂಬಂಧಪಟ್ಟಾಗೆ ಪೂರಕವಾದಂತ ಸಾಕ್ಷ್ಯಗಳನ್ನ ಮನವಿ ಪತ್ರಗಳನ್ನ ನೋಡ್ತಾ ಕೊಡ್ತಾ ಇದ್ದೀನಿ ಅಷ್ಟೇ.
ಹ್ಮ್ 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 ಯಾಕಂದ್ರೆ ಸರ್, ಸಿದ್ದರಾಮಯ್ಯ ಅವರ ವಿರುದ್ಧ ಕೊಟ್ಟಂತಹ ದೂರು, ಮಾಡಿದಂತಹ ಆರೋಪ ಸಣ್ಣದಲ್ಲ. ಜೊತೆಗೆ ಮುಖ್ಯಮಂತ್ರಿಗಳ ಮೇಲೆ ಇಷ್ಟು ದೊಡ್ಡ ಆರೋಪ ಬಂದ್ರೂ ಕೂಡ ಅವ್ರು ಕನಿಷ್ಠ ರಾಜೀನಾಮೆ ಕೂಡ ಕೊಡ್ಲಿಲ್ಲ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದು ಹೇಗ್ ಸಾಧ್ಯ ಆಯ್ತು ಅಂತ ನಿಮ್ಮ ಪ್ರಕಾರ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ಆರೋಪ ಬಂದ ತಕ್ಷಣ ಇದು ರಾಜೀನಾಮೆ ಕೊಡಬೇಕು ಅನ್ನೋದು ಅವರ ನೈತಿಕತೆ ಅವಲಂಬಿಸುತ್ತೆ. ಕಾನೂನಲ್ಲಿ ಅದಕ್ಕೆ ಯಾವುದೋ ಒಂದು ಇದಿಲ್ಲ, ಪ್ರಶ್ನೆ ಅಂತದಿಲ್ಲ. ನೈತಿಕತೆ ಅನ್ನೋದು ಅವರ ಒಂದು ಅವರ ವ್ಯಕ್ತಿತ್ವದ ಮೇಲೆ ಇದಾಗುತ್ತೆ. ಇದೇ ಸಿದ್ದರಾಮಯ್ಯ ಅವರು ಈ ಹಿಂದೆ ಬೇರೆ ರಾಜಕಾರಣಿ ವಿರುದ್ಧ ಆರೋಪಗಳು ಬಂದಾಗ ಅವರೇ ಹೇಳಿರುವಂತ ಮಾತುಗಳು ಸ್ಪಷ್ಟವಾಗಿ ಇದೆ. ಅಂದ್ರೆ ಆರೋಪಿತ ವ್ಯಕ್ತಿ ಅಧಿಕಾರದಲ್ಲಿದ್ರೆ ತನಿಖಾ ಸಂಸ್ಥೆಗಳ ಮೇಲೆ ಪ್ರಭಾವ ಬೀರೋದ ಸಾಧ್ಯತೆ ಇದೆ, ಹಾಗಾಗಿ ಕೂಡಲೇ ರಾಜೀನಾಮೆ ಕೊಡ್ಬೇಕು ಅಂತ ಸ್ವತಃ ಸಿದ್ದರಾಮಯ್ಯ ಒತ್ತಾಯ ಮಾಡುವಂಥದ್ದು. ಈಗ ಅವರೇ ಈ ತರ ಉಲ್ಟಾ ಹೊಡೆದು ಸೊ ರಾಜೀನಾಮೆ ಕೊಡಲ್ಲ ಅಂತೇಳಿ ಇದು ಮಾಡ್ತಿರೋದು ಅವ್ರ ಮೊಂಡುತನ, ಅವರ ವಿವೇಕ ನೀತಿಯನ್ನ ರಾಜ್ಯ ಜನಕ್ಕೆ ಅವರೇ ತೋರಿಸ್ತಾ ಅಂತ ಹೇಳ್ಬೋದು.
ಹ್ಮ್ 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 ಒಟ್ನಲ್ಲಿ ಈಗಾಗಲೇ ಏನು ಲೋಕಾಯುಕ್ತ ತನಿಖೆ ಅಥವಾ ವರದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಮೇಡಮ್, ಅದು ಕೈಗೆ ನಾನು ಅಧಿಕಾರ ಸಿಗೋವರೆಗೂ ನಾನು ಏನು ಹೇಳಕ್ಕಾಗಲ್ಲ. ನನಗೆ ನಾನು ಕೊಟ್ಟಿರ್ತಕ್ಕಂಥ ಸಾಕ್ಷ್ಯಗಳನ್ನ ದಾಖಲಾತಿಗಳನ್ನ ಗಮನಿಸಿದಾಗ ಅವ್ರು ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಅಪರಾಧ ಕೃತ್ಯ ಮಾಡಿಲ್ಲ ಅಂತೇಳಿ ವರದಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ರೀತಿ ಕೊಟ್ಟರು ಕೂಡ ಅದನ್ನ ಸಾಬೀತುಪಡಿಸುವಂತ ಎಲ್ಲಾ ಸಾಕ್ಷ್ಯಗಳು ನಮ್ಗೆ ಇರೋದ್ರಿಂದ ಅವ್ರು ಯಾವುದೇ ಕಾರಣಕ್ಕೂ ಆ ಆರೋಪದಿಂದ ತಪ್ಪಿಸ್ಕೊಳಕ್ಕಾಗ್ಲಿ ಅಥವಾ ಶಿಕ್ಷೆಯಿಂದ ನುಣುಚ್ಕೊಳಕ್ಕಾಗ್ಲಿ ಸಾಧ್ಯನೇ ಇಲ್ಲ.
ಹೌದು, ಒಟ್ನಲ್ಲಿ ಈ ಹಗರಣದ ತನಿಖೆಯಲ್ಲಿ ಇಡಿ ಅನ್ನುವಂಥದ್ದು ಏನ್ ಮಾಡ್ತು, ಜೊತೆಗೆ ಮುಂದೆ ಏನು ನಿರೀಕ್ಷೆನ ಮಾಡಬಹುದು ಸರ್ ನಾವು?
ಅವರು ಸತ್ಯನ ಎತ್ತಿ ಹಿಡಿತಾರೆ, ನಿಜವಾದ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತಾರೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ಆ ನಿಟ್ಟಿನಲ್ಲಿ ಅವ್ರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಕಾರಣದಿಂದಲೇ ಆರೋಪಿತರು ತನಿಖಾಧಿಕಾರಿ ಮುಂದೆ ಹಾಜರಾಗಿ ತಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋ ರೀತಿ ಅನ್ನೋ ರೀತಿ ಸಾಬೀತುಪಡಿಸೋ ಬದಲು ಅವ್ರೇನು ಸಮನ್ಸ್ ಅಥವಾ ನೋಟಿಸ್ ಕೊಟ್ಟಿದ್ದಾರೆ ಅದನ್ನ ಪ್ರಶ್ನೆ ಮಾಡಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿಗಳು ಸಲ್ಲಿಸಿ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಗೊತ್ತಾಗುತ್ತೆ ಇಡಿ ಅವರು ಸರಿಯಾದ ರೀತಿ ತನಿಖೆ ನಡೆಸ್ತಾ ಇದ್ದಾರೆ. ಹಾಗಾಗಿ ಆರೋಪಿತರಿಗೆ ಭಯ ಉಂಟಾಗಿದೆ. ಆದ್ರಿಂದ ನುಂಚ್ಕೊಳ್ಳುವಂತ ಪ್ರಯತ್ನಗಳನ್ನ ಮಾಡ್ತಾರೆ ಅಂತ ಸ್ಪಷ್ಟ ಗೊತ್ತಾಗುತ್ತೆ.
ಒಟ್ನಲ್ಲಿ ಈಗಾಗಲೇ ಏನು ಹೈಕೋರ್ಟ್ ಸಿಬಿಐ ತನಿಖೆ ಅಗತ್ಯ ಇಲ್ಲ ಅಂತ ಕೂಡ ಹೇಳಾಗಿದೆ. ಮುಂದೆ ಸಿಬಿಐ ತನಿಖೆಗೆ ಅವಕಾಶ ಅಥವಾ ಅದರ ಸಾಧ್ಯ ಸಾಧ್ಯತೆಗಳೇನಾದ್ರೂ ಇದೆಯಾ ಸರ್?
ಮೇಡಮ್, ಅಲ್ಲಿ ಮಾನ್ಯ ನ್ಯಾಯಾಲಯ ಸಿಬಿಐಗೆ ಕೂಡ ಅಗತ್ಯ ಇಲ್ಲ ಅಂತ ಹೇಳಿಲ್ಲ. ಈ ಹಂತದಲ್ಲಿ ಅಂದ್ರೆ ತನಿಖಾ ಲೋಕಾಯುಕ್ತ ತನಿಖೆ ಮಾಡ್ತಾರಲ್ಲ, ಈ ಹಂತದಲ್ಲಿ ಬೇಡ, ಅವ್ರು ಏನು ವರದಿ ಸಲ್ಲಿಸ್ತಾರೆ ನೋಡ್ಕೊಂಡು ಆ ನಂತರ ಇದ್ರ ಬಗ್ಗೆ ಕ್ರಮ ತಗೊಳ್ಬಹುದು ಅಂತ ಹೇಳಿದ್ದಾರೆ. ಹಾಗಾಗಿ ಅದಕ್ಕೋಸ್ಕರ ನಾವು ಏನು ಲೋಕಾಯುಕ್ತರು ವರದಿ ಸಲ್ಲಿಸ್ತಾರೆ, ಅಂತಿಮ ವರದಿ ಸಲ್ಲಿಸ್ತಾರೆ, ಅದನ್ನ ನಾವು ಕಾಯ್ತಾ ಇದೀವಿ.
ಒಟ್ನಲ್ಲಿ ಈಗಾಗಲೇ ದೀರ್ಘಕಾಲದ ಹೋರಾಟವನ್ನ ಮಾಡ್ತಾ ಇದ್ದೀರಾ, ಜೊತೆಗೆ ಇದ್ರ ಬಗ್ಗೆ ಕೆಲವೊಂದಿಷ್ಟು ಜನರು ಹೇಳ್ತಾ ಇದ್ದಾರೆ ಸರ್, ದೀರ್ಘಕಾಲದ ಹೋರಾಟದಲ್ಲಿ snehamayi krishna ಅವ್ರಿಗೆ ಏನಾದ್ರೂ ಭ್ರಮ ನಿರಸನ ಆಗಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕೇಳಿ ಬರ್ತಾ ಇದೆ ಸರ್.
ಖಂಡಿತವಾಗ್ಲೂ ಇಲ್ಲ ಮೇಡಮ್, ನನ್ನ ಹೋರಾಟದ ಹುಮ್ಮಸ್ಸು ಜಾಸ್ತಿ ಆಗಿದೆ ಹೊರತು ಕಡಿಮೆ ಆಗಿಲ್ಲ. ನನ್ನ ಹೋರಾಟ ನೋಡ್ತಾ ಮುಂದುವರ್ಸ್ಕೊಂಡು ಹೋಗ್ತಾ ಇದೀನಿ. ಸೊ ಪ್ರತಿ ನನಗೆ ಸಿಗುವಂತ ಲಭ್ಯವಾದಂತ ಸಾಕ್ಷ್ಯಗಳನ್ನ ಇಟ್ಕೊಂಡು ತನಿಖಾಧಿಕಾರಿಗೆ ಅರ್ಜಿ ಕೊಡ್ತಾ ಮನವಿ ಪತ್ರಗಳು ಕೊಡ್ತಾ ಇರೋಂಥದ್ದು ಕೂಡ ರಾಜ್ಯ ಜನತೆ ಗಮನಿಸ್ತಾ ಇದ್ದಾರೆ. ಸೊ ಎಲ್ಲೂ ಕೂಡ ಇಲ್ಲ ಇಲ್ಲಿ ಯುದ್ಧದ ತಂತ್ರಗಾರಿಕೆ ಬದಲಾವಣೆ ಆಗಿದೆ ಅನ್ನೋ ಕಾರಣಕ್ಕೆ ಸೊ ಯುದ್ಧದನ್ನ ಹಿಂದೆ ಸರಿದು ಅಂತ ಹೇಳಕ್ಕಾಗಲ್ಲ. ಸೊ ಯುದ್ಧ ರಂಗದಲ್ಲಿ ಯಾವಾಗಲೂ ಕೂಡ ಯುದ್ಧ ತಂತ್ರಗಳನ್ನ ಬದಲಾಯಿಸಬೇಕು ಹೊರತು ಸೊ ಒಂದೇ ರೀತಿಯ ಹೋರಾಟವನ್ನ, ಹಾಗಾಗಿ ಕೆಲವು ತಂತ್ರಗಳು ಬದಲಾವಣೆ ಆಗ್ತಿದೆ ಅಷ್ಟೇ ಹೊರತು ಹಿಂದೆ ಸರಿಯುವಂತ ಯಾವುದೇ ಒಂದು ಪ್ರಯತ್ನ ನಡೆದಿಲ್ಲ, ನಡೆಯೋದಿಲ್ಲ.
ಓಕೆ, ಈಗ ಏನು ಈಗಾಗಲೇ ಹೊಸ ದೂರನ್ನ ಕೂಡ ಕೊಟ್ಟಿದ್ದೀರಾ, ಜೊತೆಗೆ ಇದು ಯಾವ ರೀತಿ, ಇದು ಎಷ್ಟು ಎಫೆಕ್ಟಿವ್ ಆಗತ್ತೆ ಆಗಬಹುದು ಅಂತ ನಿಮ್ಮ ಪ್ರಕಾರ ಸರ್?
ಈಗಾಗಲೇ ಹೇಳಿದಂಗೆ ಬಲವಾದ ಸಾಕ್ಷ್ಯಾಧಾರ ಆಗುತ್ತೆ ಇದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರ ಕೊಡಬೇಕಾಗತ್ತೆ.
ಮತ್ತೆ ಅವರು ತಮ್ಮ ಕರ್ತವ್ಯ ನಿಷ್ಠೆಯನ್ನು ತೋರಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಆ ರೀತಿ ತೋರ್ಸೋ ಸಂದರ್ಭದಲ್ಲಿ ನನಗೆ ಮತ್ತಷ್ಟು ಬಲ ಸಿಕ್ತಂಗಾಗುತ್ತೆ, ಅಂದ್ರೆ ಸಾಕ್ಷ್ಯಗಳು ಸಿಕ್ಕಂಗಾಗುತ್ತೆ.
ಹ್ಮ್ ಹ್ಮ್
ಸೊ ನನ್ನ ಹೋರಾಟಕ್ಕೆ ಜಯ ಜಯ ಸಿಗೋದಕ್ಕೆ ಅದೊಂದು ಪೂರಕವಾದಂಥ ಸಾಕ್ಷ್ಯಗಳಾಗತ್ತೆ.
ಹ್ಮ್ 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 Okay, thank you thank you so much sir. ನಿಮ್ಮ ಹೋರಾಟಕ್ಕೆ ಮತ್ತಷ್ಟು ಬಲ ಬರಲಿ, ಮತ್ತಷ್ಟು ನಿಮಗೆ ಶಕ್ತಿಯನ್ನು ಕೂಡ ಕೊಡಲಿ ಅನ್ನುವಂತಹದ್ದು ಮಯೂರ ಟಿವಿಯ ಆಶಯ ಕೂಡ ಆಗಿದೆ. Thank you so much sir, Mayura T V ಒಟ್ಟಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಕ್ಕಾಗಿ. ಈಗಾಗಲೇ ಏನು snehamayi krishna ಅವರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಮತ್ತೊಂದು ಭೂ ಆರೋಪವನ್ನ ಮಾಡಿದ್ದಾರೆ. ಸಾಮಾಜಿಕ ಹೋರಾಟಗಾರರಾಗಿರುವಂತಹ snehamayi krishna ಅವರು ತಮ್ಮ ಕಳಕಳಿಯಿಂದ ಕೇಳಿರುವಂತಹ ನ್ಯಾಯಬದ್ಧ ಪ್ರಮುಖ ಅಂಶಗಳು ಏನೇನಿದೆ ಅದು ಮತ್ತೆ ಅದಕ್ಕೆ ಪೂರಕವಾದಂತಹ ದಾಖಲಾತಿಗಳು ಮತ್ತೆ ಅದರ ಪ್ರಮುಖ ಕೆಲವೊಂದಿಷ್ಟು ಹುದ್ದೆಗಳಲ್ಲಿರುವಂತಹ I A S ಮತ್ತೆ I P S ಅಧಿಕಾರಿಗಳು ಮತ್ತೆ ಮುಖ್ಯಮಂತ್ರಿಗಳ ಬೌದ್ಧಿಕ ಮಟ್ಟದ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡಿ ಕೆಲವು ದಾಖಲಾತಿ ಪತ್ರಗಳನ್ನ ಕೂಡ ಲಗತ್ತಿಸಿ ನ್ಯಾಯದ ಮೌಲ್ಯವರ್ಗದ ಬಗ್ಗೆ ಕೂಡ ಮಾತನಾಡಿರುವಂತಹದ್ದು. ಈಗಾಗಲೇ ಏನು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಿವೇಶನದ ಹಂಚಿಕೆ ಮಾಡಿರುವಂತಹದ್ದು ಕಾನೂನು ಸರಿಯಾಗಿ ಕಾನೂನುಬದ್ಧವಾಗಿದೆಯಾ ಅನ್ನುವಂಥದ್ದು ಒಂದು I A S ಮತ್ತೆ I P S ಅಧಿಕಾರಿಗಳ ಜೊತೆಗೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾನು ಸಾಮಾನ್ಯ ಕಾರ್ಯಕರ್ತರ ಈ ದೇಶದ ನಾಗರಿಕನಾಗಿ ನಮ್ಮ ಪವಿತ್ರವಾದಂತಹ ಸಂವಿಧಾನದ ಅನುಚ್ಛೇದನ ಐವತ್ತೊಂದರಲ್ಲಿ ತಿಳಿಸಿದ್ದೀನಿ ಅನ್ನುವಂತಹದನ್ನ ಕೂಡ ಅವರು snehamayi krishna ಅವರು ಹೇಳ್ತಾ ಇದ್ರು. ನಾನು ನನ್ನ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದೀನಿ, ಸರ್ಕಾರದ ಆಸ್ತಿಗಳನ್ನ ಕಾಪಾಡ್ಕೊಳ್ಳುವಂತಹದ್ದು, ಅಪರಾಧಗಳನ್ನ ತಡೆಯುವಂತಹ ನಿಟ್ಟಿನಲ್ಲೂ ಕೂಡ ಸರ್ಕಾರದ ಅದು ಆದ್ಯ ಕರ್ತವ್ಯ ಕೂಡ ಆಗಿರುತ್ತೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಈಗಾಗಲೇ ಪತ್ರವನ್ನ ಬರೆದಿದ್ದಾರೆ. ಆ ಅತ್ಯುನ್ನತ ಸ್ಥಾನ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಏನ್ ನಡೆದಿದೆ ಅದರಲ್ಲಿ I A S ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೆ ಅತ್ಯಂತ ಪ್ರಭಾವಿ ವ್ಯಕ್ತಿಗಳು ಸಹ ಭಾಗಿಯಾಗಿರೋದ್ರಿಂದ ಇದೆಲ್ಲವನ್ನು ಕೂಡ ಸೇರ್ಕೊಂಡು ಈಗಾಗಲೇ ದೂರನ್ನು ಸಹ ದಾಖಲು ಮಾಡಿದ್ದೀನಿ ಅನ್ನುವಂಥದ್ರ ಬಗ್ಗೆ snehamayi krishna ಅವರು ತಿಳಿಸಿದ್ದಾರೆ. ಯಾರೇ ಆಗಿರ್ಬೋದು ತಪ್ಪು ಮಾಡಿದ್ರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು, ಜೊತೆಗೆ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೂ ಸಹ ಸಾಧ್ಯ ಇಲ್ಲ, ಪ್ರಯತ್ನ ಮಾಡಬಹುದು, ಆದರೆ ಅದು ವಿಪರ್ಯಾಸದ ಸಂಗತಿ. ಜೊತೆಗೆ ಈಗಾಗಲೇ ಏನು snehamayi krishna ಅವರು ತಿಳಿಸಿದಂತೆ ಅವರ ಆಶಯದಂತೆ ತಪ್ಪಿತಸ್ಥರಿಗೆ ಶಿಕ್ಷೆ ಹಾಗೆ ಸಾವಿರಾರು ನಿವೇಶನಗಳು ಪ್ರಾಧಿಕಾರಕ್ಕೆ ಬರಬಹುದು ಅನ್ನುವಂಥದ್ದು ಆದ್ಯ ಕರ್ತವ್ಯ ಅಂತ ಕೂಡ ಹೇಳಿದ್ದಾರೆ. muda ಪ್ರಕರಣದ ಅಂತರಾಳದಲ್ಲಿ ಏನಿದೆ ಅದರ ಜೊತೆಗೆ ಪ್ರಭಾವಿ ವ್ಯಕ್ತಿಗಳ ಮತ್ತು ಅಧಿಕಾರಿಗಳ ಪಾತ್ರವಾದ್ರೂ ಇಲ್ಲಿ ಏನು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಮುಖ ಆಗತ್ತೆ. ಅದ್ರ ಜೊತೆಗೆ ಈಗ snehamayi krishna ಅವರು ಸಲ್ಲಿಸಿರುವಂತಹ ದೂರೇನಿದೆ muda ಪ್ರಕರಣ ಲೋಕಾಯುಕ್ತಕ್ಕೆ ಈಗ ಮತ್ತಷ್ಟು ದಾಖಲೆಯ ಸಹಿತ snehamayi krishna ಅವರು ದೂರನ್ನ ದಾಖಲು ಮಾಡಿದ್ದಾರೆ. ಹಾಗಾಗಿ ಈ muda ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಲೋಕಾಯುಕ್ತ ಪೊಲೀಸರು ಕೇವಲ ಸಿಎಂ ಸಿದ್ದರಾಮಯ್ಯ ಅವರ ಹದಿನಾಲ್ಕು ನಿವೇಶನಗಳ ಬಗ್ಗೆ ಅಷ್ಟೇ ತನಿಖೆಯನ್ನ ನಡೆಸಿದ್ದಾರೆ. ಇನ್ನುಳಿದ ಆರೋಪಿಗಳು ಏನಿದ್ದಾರೆ ಈ ಹಗರಣದಿಂದ ಬಚಾವಾಗಿದ್ದಾರೆ. ಹಾಗಾಗಿ ಮತ್ತಷ್ಟು ದಾಖಲೆ ಸಹಿತ ದೂರನ್ನ ನೀಡಿದ್ದೀನಿ. ಆರ್ ಟಿ ಐ ಕಾರ್ಯಕರ್ತ snehamayi krishna ಅವರು ಆ ದೂರನ್ನ ಸಲ್ಲಿಕೆ ಮಾಡಿರೋದ್ರ ಬಗ್ಗೆ ಕೂಡ ಮಯೂರ ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ, ಎಕ್ಸ್ಕ್ಲೂಸಿವ್ ಮಾತುಕತೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಗಳನ್ನ ಕೂಡ ಮೆಲುಕು ಹಾಕಿದ್ದಾರೆ. ಜೊತೆಗೆ ಈ ವಿಚಾರವನ್ನ ಈಗಾಗಲೇ ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಅವರು ಸಲ್ಲಿಕೆಯನ್ನ ಮಾಡಿರುವಂತಹ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನ ಸಹ ನೀವು ನಮ್ಮ ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಾ ಇದ್ದೀರಾ. ನಗರದ ಲೋಕಾಯುಕ್ತ ಪೊಲೀಸರಿಗೆ ದೂರನ್ನ ನೀಡಿದ ಬಳಿಕ ಈ ಕುರಿತು ಆ ಮಾತನಾಡಿದ್ರು ಕೂಡ ಮಯೂರ ಸಂಪಾದಕರೊಟ್ಟಿಗೆ ಇದ್ರ ಬಗ್ಗೆ ಚರ್ಚೆಯನ್ನ ಸಹ ಮಾಡಿದ್ರು. ಆ ಜೊತೆಗೆ ಈ ಹಿಂದೆ muda ಏನಿತ್ತು ಫಿಫ್ಟಿ ಫಿಫ್ಟಿ ಅನುಪಾತದ ಬದಲಿ ನಿವೇಶನಗಳಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡುವಂತೆ ಲೋಕಾಯುಕ್ತಕ್ಕೆ ಮನವಿ ಪತ್ರವನ್ನ ನೀಡಿದೆ. ಆದ್ರೆ ಲೋಕಾಯುಕ್ತ ಅಧಿಕಾರಿಗಳು ಕೇವಲ ಸಿದ್ದರಾಮಯ್ಯ ಕುಟುಂಬದ ಹದಿನಾಲ್ಕು ನಿವೇಶನಗಳ ಬಗ್ಗೆ ಮಾತ್ರ ತನಿಖೆಯನ್ನ ಮಾಡಿದ್ದಾರೆ. ಹೀಗಾಗಿ ಇನ್ನಿತರ ಆರೋಪಿಗಳಿಗೆ ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಆ snehamayi krishna ಅವರು ಹೇಳಿದ್ರು. ಅದರಲ್ಲೂ ಆ ಈಗ ಏನು ದಟ್ಟಗಹಳ್ಳಿ ಗ್ರಾಮದಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಏನಿದ್ದಾರೆ ಅವರು ಸೈಟ್ ಮಾರಾಟ ಮಾಡುವಂತಹ ವಿಚಾರ ಜೊತೆಗೆ ತೆಗೆದುಕೊಂಡಿರುವಂತಹ ವಿಚಾರ, ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಯನ್ನ ನೀಡಿ ಒಂದು ಸೈಟ್ ಅನ್ನ ಅವರು ಖರೀದಿ ಮಾಡಿರ್ತಾರೆ. ಆದ್ರೆ ಅದನ್ನ ವಾಪಸ್ ಮತ್ತೆ ಸೇಲ್ ಮಾಡುವಂತಹ ಸಂದರ್ಭದಲ್ಲಿ ಅದನ್ನ ಒಂದು ಕೋಟಿ ರೂಪಾಯಿಗಳಿಗೆ ಮಾರಾಟವನ್ನ ಮಾಡಿದ್ದಾರೆ. ಆ ಸೈಟನ್ನ ಸತ್ಯನಾರಾಯಣ್ ಅನ್ನುವಂಥವ್ರು, ಈ ಸತ್ಯನಾರಾಯಣ್ ಅನ್ನುವಂಥವ್ರು ಏನಿದ್ದಾರೆ ಅವರು ಆ ಸೈಟನ್ನ ಖರೀದಿ ಮಾಡಿದ್ದಾರೆ. ಜೊತೆಗೆ ಆ ನಿವೇಶನ ಏನಿದೆ ಎರಡ್ ಸಾವಿರದ ಎಂಟರಲ್ಲಿ ಖರೀದಿ ಮಾಡಿದ್ದಾರೆ, ಹದಿನಾಲ್ಕರಲ್ಲಿ ಅದನ್ನ ಮಾರಾಟ ಮಾಡಿದ್ದಾರೆ. ಅಂದ್ರೆ ಕೇವಲ ನಾಲ್ಕು ವರ್ಷ ಮಾತ್ರ ಡಿಫ್ರೆನ್ಸ್ ಇಲ್ಲಿರುವಂತಹದ್ದನ್ನ ನೀವು ಗಮನಿಸಬೇಕು. ಆ ಜೊತೆಗೆ ಆ ಆರು ವರ್ಷಗಳಲ್ಲಿ ಆ ಪ್ರಮುಖವಾಗಿ ನೀವು ಗಮನಿಸಬೇಕಾಗಿರುವಂತಹದ್ದು ಎಪ್ಪತ್ತ ಐದು ಲಕ್ಷ ರೂಪಾಯಿ ಲಾಭವನ್ನ ಮಾಡ್ಕೊಂಡಿದ್ದಾರೆ. ಅದಲ್ಲದೆ ಅದನ್ನ ಪಾರ್ವತಿ ಸಿದ್ದರಾಮಯ್ಯ ಅವರು ಖರೀದಿ ಮಾಡುವಂತಹ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಆ ಬಹುತೇಕವಾಗಿ ನೀವು ಗಮನಿಸಬಹುದು, ಪಾರ್ವತಿ ಸಿದ್ದರಾಮಯ್ಯ ಅವರು ಇದುವರೆಗೂ ಎಲ್ಲೂ ಕೂಡ ಯಾರ ಕಣ್ಣೆದುರಿಗೂ ಕೂಡ ಅವರು ಕಾಣಿಸ್ಕೊಂಡಿಲ್ಲ. ಆಲ್ಮೋಸ್ಟ್ ಮಾಧ್ಯಮದೊಟ್ಟಿಗೂ ಕೂಡ ಬರೋದಿಲ್ಲ. ಆ ಸಿದ್ದರಾಮಯ್ಯ ಅವರ ಪ್ರಮಾಣ ವಚನದ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಪತ್ನಿ ಕಾಣಿಸ್ಕೊಂಡಿರ್ಲಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರು ಕೂಡ ಮಾಧ್ಯಮದವ್ರು ಕೇಳಿದಂತಹ ಪ್ರಶ್ನೆಗೆ ಅವರಿಗೆ ಈ ರೀತಿಯೆಲ್ಲ ಬರೋದಕ್ಕೆ ಇಷ್ಟ ಆಗೋದಿಲ್ಲ ಅನ್ನುವಂತಹ ಮಾತುಗಳನ್ನ ಸ್ವತಃ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ರು. ಹಾಗಾಗಿ ಇಂತಹ ವಿಚಾರ ಬಂದಂತ ಸಂದರ್ಭದಲ್ಲಿ ಆ ಎಲ್ಲೂ ಕೂಡ ಅವರು ಕಾಣಿಸ್ಕೊಂಡಿಲ್ಲ. ಯಾಕಂದ್ರೆ ರಿಜಿಸ್ಟ್ರೇಷನ್ ಆಗಿರ್ಬೋದು ಅಥವಾ ಏನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳುವಂತಹದ್ದಾಗಿರ್ಬೋದು ಅಥವಾ ಸೇಲ್ ಮಾಡುವಂತಹ ಸಂದರ್ಭದಲ್ಲಿ ಅದಕ್ಕೆ ಸಹಿ ಹಾಕುವಂತಹ ವಿಚಾರ ಆಗಿರ್ಬೋದು, ಇದೆಲ್ಲವೂ ಕೂಡ ಅವರು ನೋಂದಣಿಯನ್ನ ಮಾಡ್ಬೇಕಾದ್ರೂ ಕೂಡ ಕಾಣಿಸ್ಕೊಂಡಿಲ್ಲ. ಅಧಿಕಾರಿಗಳನ್ನ ತಾವಿದ್ದ ಕಡೆಯಲ್ಲಿಗೆ ಕರೆಸ್ಕೊಂಡು ಮಾರಾಟವನ್ನ ಮಾಡಿದ್ದಾರೆ ಅನ್ನುವಂತಹದ್ರ ಬಗ್ಗೆ ಕೂಡ ಮಾಹಿತಿ ಇದೆ.
ಅದೇ ರೀತಿ muda ಮಾಜಿ ಆಯುಕ್ತ ನಟೇಶ್ ಜೊತೆಗೆ ಅವರು ಸೈಯದ್ ಅಲಿ ಅವರಿಗೆ ಕಾನೂನು ಬಾಹಿರವಾಗಿ ನಿವೇಶನಗಳನ್ನು ಕೂಡ ಮಾರಾಟ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಸೈಯದ್ ಅಲಿ ಅವರು ನಟೇಶ್ ಹೆಂಡತಿಯ ಸೋದರ ಮಾವ ಏನಿದ್ದಾರೆ ರಾಜಶೇಖರ್ ಅವರ ಹೆಂಡತಿ ತಾರಾ ಅವರಿಗೆ ಒಂದು ಸೈಟ್ ಮಂಜೂರು ಮಾಡಿದ್ದಾರೆ. ಈ ಕಾರಣಕ್ಕೆ ಎಲ್ಲವನ್ನ ಸಹ ತನಿಖೆಯನ್ನ ಮಾಡೋದಕ್ಕೆ ಲೋಕಾಯುಕ್ತಕ್ಕೆ ಮತ್ತಷ್ಟು ದಾಖಲಾತಿಗಳೊಟ್ಟಿಗೆ ಮನವಿ ಪತ್ರವನ್ನ snehamayi krishna ಅವರು ನೀಡಿದ್ದಾರೆ. ಈಗಾಗಲೇ ಏನು ಪ್ರಭಾವಿ ವ್ಯಕ್ತಿಗಳು ಮತ್ತೆ ಅಧಿಕಾರಿಗಳ ಪಾತ್ರ ಏನಿದೆ ಇದು muda ಹಗರಣದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಈಗೇನು muda ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಿಗ್ ರಿಲೀಫ್ ಸಿಕ್ತು ಸಿಕ್ಕಿದೆ, ಇದರಿಂದ ಹೇಗೋ ಬಚಾವ್ ಆಗ್ತಾರೆ ಅನ್ನುವಂಥದ್ದು ಕೇಳಿ ಬರ್ತಾ ಇತ್ತು. ಈಗ ಮತ್ತೊಂದು ದೂರನ್ನ ಸಹ snehamayi krishna ಅವರು ದಾಖಲು ಮಾಡಿದ್ದಾರೆ. ಇದು ಯಾವ ರೀತಿ ಟರ್ನ್ ಅನ್ನ ಪಡೆದುಕೊಳ್ಳುತ್ತೆ, ಏನೆಲ್ಲ ಸಾಧ್ಯತೆಗಳಿದೆ, ಮತ್ತೆ ಇದೇನಾದ್ರೂ ಸಿಎಂ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಎಲ್ಲೋ ಒಂದ್ ಕಡೆ ಕಂಟಕ ಪ್ರಾಯವಾಗುತ್ತಾ ಅನ್ನುವಂತಹ ಚರ್ಚೆಗಳು ಸಹ ಈಗ ಆರಂಭ ಆಗಿದೆ. ಅದರಲ್ಲೂ ಕೆಸರೆ ಗ್ರಾಮದ ಸತ್ಯದ ಕೆಸರು ಯಾರಿಗೆ ಎಷ್ಟು ಮಟ್ಟಿಗೆ ಅಂಟುಕೊಳ್ಳುತ್ತೆ ಅನ್ನುವಂಥದ್ದು, ಯಾವ ಅನುಪಾತದ ಅಡಿಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಸೈಟ್ ಇಲ್ಲಿ ಸಿಕ್ಕಿದೆ. ಇನ್ನು muda ಪ್ರಕರಣದಲ್ಲಿ ಹಾಗಿದ್ರೆ ಮೂಡರು ಯಾರು, ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿರುವಂತಹದ್ದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವಂಥದ್ದು, ತಪ್ಪು ಯಾರೇ ಮಾಡಿರ್ಬಹುದು, ಅವ್ರಿಗೆ ತಕ್ಕ ಶಿಕ್ಷೆ ಹಾಗೆ ಆಗತ್ತೆ. ಆದ್ರೆ ಅದಕ್ಕೊಂದ್ ಸ್ವಲ್ಪ ಸಮಯಾವಕಾಶ ತೆಗೆದುಕೊಳ್ಬಹುದು ಅನ್ಸುತ್ತೆ. ಯಾಕಂದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಇನ್ನು ಪ್ರಭಾವಿಗಳ ಪಾರುಪತ್ಯವೇ ಆ, ಈ ಶಿಕ್ಷೆಯಿಂದ ಸದ್ಯಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಏನಾದ್ರೂ ಶ್ರೀರಕ್ಷೆ ಆಗ್ತಾ ಇದೆಯಾ? ಇನ್ನ ಪ್ರಮುಖವಾಗಿ ಇಲ್ಲಿ ಅಂಕಿ ಅಂಶಗಳೇನಿದೆ ಅಲ್ವಾ, ಅದೆಲ್ಲ ಏನ್ ಹೇಳುತ್ತೆ? ದೇಶದ ಕಾನೂನು ಅನ್ನುವಂಥದ್ದು ಎಲ್ರಿಗೂ ಕೂಡ ಒಂದೇ ಆಗಿರೋ ಕಾರಣದಿಂದಾಗಿ ಭ್ರಷ್ಟಾಚಾರ ಅನ್ನುವಂಥದ್ದು ಬೀಡ್ ಬಿಟ್ಟಿದೆ. ಮುಂದೆ ಈ ಭ್ರಷ್ಟಾಚಾರ ಸಾಗ್ಬೇಕಲ್ವಾ? muda ಪ್ರಕರಣಕ್ಕೆ ಮುಕ್ತಿ ಹಾಗಿದ್ರೆ ಯಾವತ್ತು? muda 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 ಹಗರಣ ಸದ್ಯಕ್ಕಂತೂ ಮುಗಿಯೋ ಯಾವುದೇ ಲಕ್ಷಣಗಳು, ತಾರ್ಕಿಕ ಅಂತ್ಯ ಕಾಣುವಂತಹ ಲಕ್ಷಣಗಳು ಸದ್ಯಕ್ಕಂತೂ ಕಾಣಿಸ್ತಾ ಇಲ್ಲ. ನ್ಯಾಯ ದೇವತೆಗೆ ತಲೆ ಬಾಗಿ ಎಂದೆಂದೂ ಕೂಡ ಅನೀತಿ ಅನ್ಯಾಯ ಬೇಡ ನಮ್ಗೆ ಅನ್ನುವಂಥದ್ದು, ಎಲ್ಲರೂ ಕೂಡ ನಾವು ಒಂದೇ ಹಾದಿಯಲ್ಲಿ ನ್ಯಾಯದ ಕಡೆಗೆ ಸಾಗೋಣ ಅನ್ನುವಂತಹ ಸ್ಲೋಗನ್ ಕೂಡ ಇದೆ. ಮಾಲೀಕರು ಮತ್ತೆ ವಾರಸುದಾರರ ಅಭಿಪ್ರಾಯಗಳು ಏನಾಗುತ್ತೆ? ಸ್ನೇಹಮಯಿ ಕೇಳಿರುವಂತಹ ಸಾಮಾಜಿಕ ಹೋರಾಟಗಾರರಾಗಿರುವಂತಹ snehamayi krishna ಅವರು ಕೇಳಿರುವಂತಹ ದಾಖಲಾತಿಗಳು ಏನೇನು, ನಿವೇಶನದ ಹಂಚಿಕೆಗಳೇನಿದೆ ಅಲ್ವಾ, ಅದು ಸರಿಯಾಗಿ ಆಗಿದೆಯಾ, ಎಲ್ಲೆಲ್ಲಿ ಏನೇನು ಎಡವಟ್ಟುಗಳಾಗಿದೆ, ಸುಳ್ಳು ಸುಳ್ಳು ದಾಖಲಾತಿಗಳು ಸೃಷ್ಟಿ ಆಗಿರುವಂತಹದ್ದು ಎಲ್ಲಿ, ಯಾವಾಗ, ಹೇಗೆ, ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣವನ್ನ ಕೊಡುವಂಥವ್ರು ಯಾರು ಅನ್ನುವಂಥದ್ದನ್ನ ಸಹ ನಾವು ಕಾದ್ ನೋಡ್ಬೇಕಾಗಿರುವಂತಹದ್ದು. ಇದಾಗಿತ್ತು ಈ ದಿನದ ಪ್ರಚಲಿತ. ಮತ್ತಷ್ಟು ವಿಷಯ, ವಿಚಾರ, ವಿಮರ್ಶೆ, ವಿಶ್ಲೇಷಣೆಗಾಗಿ ಮುಂದಿನ ಪ್ರಚಲಿತ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ.